ಹರೇ ಶ್ರೀನಿವಾಸ, ಹೇಗಿದ್ದೀರೆಲ್ಲರೂ? ಇವತ್ತು ವಜ್ರಕವಚ ಅಲಂಕಾರ, ಶ್ರೀಕೃಷ್ಣ ಅದು ಗೋಪಾಲಕೃಷ್ಣ ಅಲಂಕಾರ, ಆಮೇಲೆ ಭೋಜನ ಶಾಲೆ ಆಂಜನೇಯ, ಚಂದ್ರ ಶಾಲೆ ಆಂಜನೇಯ ದೇವರ ಅಲಂಕ ಅಲಂಕಾರ ನೋಡ್ಕೊಂಡು ಬನ್ನಿ. ಈಗ ನೋಡಿ, ಮಾವಿನ ಆಮ್ಚೂರು ಪೌಡರಿಂದ, ಮಾವಿನ ಕಾಯಿ ಪುಡಿಯಿಂದ ಚಿತ್ರಾನ್ನ ಮಾಡೋದು ನೋಡೋಣ. ಫಸ್ಟಿಗೆ ನೋಡಿ, ಉದ್ದಿನ ಬೇಳೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೊಳ್ಳಿ. ಆನಂತರ ನೋಡಿ, ತೆಂಗಿನಕಾಯಿ ತುರಿಗೆ ಒಂದು ಸ್ವಲ್ಪ ಒಂದು ಚಮಚೆಯಷ್ಟು ಆಮ್ಚೂರು ಪೌಡರ್, ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿ ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಒಂದು ತರಿತರಿಯಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಇದು ಬೆಳಗಿನ ಜಾವ ಒಂದು ಅಥವಾ ಮಧ್ಯಾಹ್ನಕ್ಕೆ ರಪ ರಪ ಅಂತ ಒಂದು ಅಡುಗೆ ಆಗಿಬಿಡುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು. ಹುಳಿ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಉದ್ದಿನ ಬೇಳೆ ಹುರಿದ ಹುರಿದ ನಂತರ ಅದಕ್ಕೆ ಈ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ, ಅದು ತಣ್ಣಗಾದ ನಂತರ ಅದಕ್ಕೆ ಉದುರುದುರಾದ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ರೆಡಿ ಆಗಿಬಿಡುತ್ತೆ. ಅಪ್ಪಿ ತಪ್ಪಿ ಕೂಡ ನೆಲಗಡಲೆ ಅರಿಶಿನ ಎಲ್ಲ ಹಾಕಬೇಡಿ ಇದಕ್ಕೆ. ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಕರಟಿ ಹೋಗಿಬಿಡುತ್ತೆ. ಆನಂತರ ನೋಡಿ, ತಣ್ಣಗಾದ ನಂತರ ಅದಕ್ಕೆ ಉದುರುದುರಾದ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚಿತ್ರಾನ್ನ ರೆಡಿಯಾಗಿಬಿಡುತ್ತೆ. ಆಮೇಲೆ ಅದಕ್ಕೆ ಉಪ್ಪು ಮತ್ತು ಬೆಲ್ಲ, ಬೆಲ್ಲ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಆನಂತರ ಒಂದು ತೆಳು ಅವಲಕ್ಕಿದು ಒಗ್ಗರಣೆ ಮಾಡ್ಕೊಂಡು ನೋಡ್ಕೊಳ್ಳೋಣ. ಒಂದು ಅವಲಕ್ಕಿಗೆ ಒಂದು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ಅದನ್ನ ಜಾಸ್ತಿ ಹೊತ್ತು ಸೋಕ್ ಮಾಡಲೇಬಾರ್ದು, ಚಕ್ಕ ಅಂತ ಹಿಂಡಿ ತೆಗೆದಿಟ್ಬಿಡಿ. ಇದು ಅರ್ಜೆಂಟಿಗೆ ಒಂದು ಅವಲಕ್ಕಿ ಇದ್ದರೆ ಮತ್ತು ತೆಂಗಿನಕಾಯಿ ಇದ್ದರೆ ಆಗುವಂತಹ ತಿಂಡಿ ಇದು. ಇದನ್ನು ವೆರೈಟಿಯಲ್ಲಿ ನಾವು ಮಾಡ್ಬೋದು. ಈಗ ಈ ವ್ರತಕ್ಕೆ ಬೇಕಾದಾಗೆ ಮಾಡೋಣ. ಬಾಣಲಿಗೆ ಎಣ್ಣೆ, ತುಪ್ಪ, ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಂಡು ಹುರ್ಕೊಳ್ಳಿ. ನಿಮಗೆ ಇಲ್ಲಿ ಆಮ್ಚೂರು ಪುಡಿ, ಜೀರಿಗೆ ಪುಡಿ, ಪೆಪ್ಪರ್ ಪುಡಿ ಯಾವುದನ್ನು ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಆಪ್ಷನಲ್. ನಾನು ಆಮ್ಚೂರು ಪುಡಿ ಮತ್ತು ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ಕೊಂಡೆ. ಒಂದು ಸಂಜೆ ಉಪಹಾರಕ್ಕೆ, ಫಲಾರಕ್ಕೆ ಏನಾದರೂ ಬೇಕು ಅಂತಂದಾಗ ಈ ತಿಂಡಿನ ಮಾಡ್ಕೋಬೋದು. ತುಂಬ ಈಸಿಯಾಗಿ ಆಗಿಬಿಡುತ್ತೆ ಇದು.
ಇದನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಬೆಲ್ಲ, ತೆಂಗಿನಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸರಿ, ಅವಲಕ್ಕಿ ಒಗ್ಗರಣೆ ರೆಡಿಯಾಗಿಬಿಡುತ್ತೆ. ಬೆಳಗಿನ ಚಹಾ ಜೊತೆಗೆ ತುಂಬ ಚೆಂದಾಗುತ್ತೆ ಇದು. ಎಷ್ಟೋ ಜನ ಚಹಾ ಕುಡಿಯೋದಿಲ್ಲ, ನಾನು ಮಾತ್ರ ಒಂದು ಲೋಟ ಚಹಾ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕುಡಿತೀನಿ. ಇಲ್ಲಾಂದರೆ ತುಂಬ ನಿದ್ದೆ ಬಂದುಬಿಡುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಇದು ತೆಂಗಿನಕಾಯಿ ತುರಿ, ಆನಂತರ ಉಪ್ಪು, ಆನಂತರ ಸ್ವಲ್ಪ ಬೆಲ್ಲ. ಬೆಲ್ಲ ತೀರಾ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ. ನಮ್ಮ ಸೌತ್ ಕೇಂದ್ರ ಅಥವಾ ಉಡುಪಿ ಡಿಶಸ್ಸಿಗೆ ಬೆಲ್ಲ ನಾವು ಹಾಕಿ ಹಾಕ್ತೀವಿ, ನಿಮಗೆ ಗೊತ್ತಿರ್ಬೋದು. ಈ ಅವಲಕ್ಕಿಗೆ ಬೆಲ್ಲ ಹಾಕದೆ ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ. ಆನಂತರ ನೀಟಾಗಿ ಮಗಚಿ ಒಂದು ಐದು ನಿಮಿಷ ಪುನಃ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಉಪ್ಪು, ತೆಂಗಿನಕಾಯಿ ಎಲ್ಲ, ತೆಂಗಿನಕಾಯಿ ಚೆಂದ ಅದು ಸ್ವಲ್ಪ ಬೆಂದಂಗಾದರೆ ಸಂಜೆ ತನಕ ಹಾಳಾಗೋದಿಲ್ಲ, ಇಲ್ಲಾಂದರೆ ಅದು ಅಡ್ಡ ವಾಸನೆ ಬಂದುಬಿಡುತ್ತೆ. ಮೊನ್ನೆಯಿಂದ ತುಂಬ ಕರೆಂಟಿನ ಪ್ರಾಬ್ಲಮ್ ಇದೆ ನಮ್ಮನೇಲಿ. ಎಷ್ಟು ಸಲ ಕರೆಂಟ್ ಹೋಗಿ ನನಗೆ ಕಿರಿಕಿರಿ ಆಗ್ತಾಯಿತ್ತು ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಿದ್ರೆ. ನೋಡಿ, ಆಯಿತು, ಹೆಸರು ಕಾಳು ಉಸ್ಲಿ ಮತ್ತು ಪಜ್ಜಿಕಾಯಿ ಚಾಯ್ ಜೊತೆ ರೆಡಿ ಆಯಿತು ತಿಂಡಿ. ಈಗ ಹೊನ್ಗೊನೆ ಸೊಪ್ಪು ಅಥವಾ ಪೊನ್ನಂಗಣಿ ಸೊಪ್ಪಿನ ಮಜ್ಜಿಗೆ ಹುಳಿ ಮಾಡೋಣ. ನೋಡಿ, ಸೊಪ್ಪನ್ನು ತಂದು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ತೊಳ್ಕೊಳ್ಳಿ. ಮಳೆಗಾಲದ ಹುಳ ಗಿಳ ಇದ್ಬಿಡುತ್ತೆ ಅಂತಂದ್ಬಿಟ್ಟು ತೊಳ್ಕೊಂಡು ಆನಂತರ ಅದನ್ನ ಕಟ್ ಮಾಡಿಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ, ಒಂದು ಎರಡು ನಿಮಿಷ ಫ್ರೈ ಮಾಡಿ. ಸ್ವಲ್ಪ ಹಸಿ ಫ್ಲೇವರ್ ಹೋಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿ. ಅಪ್ಪಿ ತಪ್ಪಿ ಕೂಡ ಅರಶಿನ ಹಾಕೋಬೇಡಿ, ಅರಶಿನ ಈ ವ್ರತಕ್ಕೆ ಬರೋದಿಲ್ಲ. ಫ್ರೈ ಮಾಡಿ ಆನಂತರ ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಒಂದು ಐದು ನಿಮಿಷ ಬೆಂದರೆ ಸಾಕುದು, ಬೇಗನೆ ಬೆಂದ್ಬಿಡುತ್ತೆ. ಆನಂತರ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಜೀರಿಗೆ ಪುಡಿ, ಸ್ವಲ್ಪ ಅವಲಕ್ಕಿ ದಪ್ಪ ಬರಲಿಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಳ್ಳಿ. ನುಣ್ಣಗೆ ರುಬ್ಬಬೇಕು ಇದಕ್ಕೆ. ಆ್ಯಕ್ಚುಲಿ ಮುಂಚಿನ ಕಾಲದೆಲ್ಲ ಕಡಿಯುವ ಕಲ್ಲಲ್ಲೇ ರುಬ್ತಾಯಿದ್ರು.
ಆನಂತರ ಆ ಬೆಂದ ಆ ಸೊಪ್ಪಿಗೆ ಹಾಕಿ ಅದನ್ನ ಕುದಿಸ್ಕೊಳ್ಳಿ. ಸ್ವಲ್ಪ ಕೈ ಬಿಡದೆ ಮಗಚಿ ತಳ ಹಿಡಿದು ಬಿಡ್ಬೋದು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಅದನ್ನ ಮಗಚಿಕೊಳ್ಳಿ. ತೀರಾ ನೀರಾಗೋದೇನು ಬೇಡ, ನೀಟಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಎಲ್ಲ ಕುದ್ದಾದ ನಂತರ ಇನ್ನು ಇಳಿಸ್ಬೇಕು ಅನ್ಬೇಕಿದ್ರೆ ಒಂದು ಲೋಟೆ ಮಜ್ಜಿಗೆ, ನೀವು ಹುಳಿ ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸಪ್ಪೆ ಮಜ್ಜಿಗೆ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಕಿದ ನಂತರ ಅದು ಕುದಿ ಬರೋದು ಬೇಡ. ನೋಡಿ, ಉಪ್ಪು ಹಾಕಿ ಆಯಿತು. ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ದೋಸೆಗೆಲ್ಲ ತುಂಬಾ ಚೆಂದ ಫ್ಲೇವರ್ ಕೊಡುತ್ತೆ, ಅನ್ನಕ್ಕಂತೂ ತುಂಬ ಚೆಂದ ಆಗುತ್ತಲ್ವಾ. ನೀಟಾಗಿ ಮಗಚಿ ಬೇಯಿಸ್ಕೊಳ್ಳಿ ಅದನ್ನ. ನೋಡಿ, ಆನಂತರ ಮಜ್ಜಿಗೆ ಹಾಕ್ಕೊಳ್ಳಿ. ಹುಳಿ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಮಜ್ಜಿಗೆ ಬೇಕು ಅನ್ನೋದು. ಆನಂತರ ಸಾಸಿವೆ ಉದ್ದಿನ ಬೇಳೆಯಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ಮಜ್ಜಿಗೆ ಹುಳಿ ರೆಡಿ. ನೋಡಿ, ಎಲ್ಲರ ಜೊತೆ ತುಂಬ ಚೆಂದ ಆಗುತ್ತೆ ಇದು. ದೋ ನೀರು ದೋಸೆ ಜೊತೆ ತುಂಬಾ ತುಂಬಾ ಚೆನ್ನಾಗಾಗತ್ತೆ. ನೋಡಿದ್ರಲ್ಲ, ಎಷ್ಟು ದಪ್ಪ ಬಂದರೆ ತುಂಬ ಚೆನ್ನಾಗಾಗತ್ತೆ. ಆನಂತರ ಒಂದು ಕಾರ್ನ್ ರೈಸ್ ಮಾಡೋಣ. ಮುಸುಕಿನ ಜೋಳ ಅಥವಾ ಸ್ವೀಟ್ ಕಾರ್ನ್ ಅಂತ ಹೇಳ್ತಾರಲ್ಲ, ಅದನ್ನ ನೀಟಾಗಿ ಬಿಡಿಸ್ಕೊಳ್ಳಿ. ನಾನೊಂದು ಅರ್ಧ ಕಾರ್ನ್ ಹಾಕಿ ಮಾತ್ರ, ಅರ್ಧ ಪೋರ್ಷನ್ ಮಾತ್ರ ಹಾಕಿಬಿಟ್ಟು ಅದನ್ನ ರೈಸ್ ಮಾಡಿಕೊಂಡೆ. ಉಳಿದದ್ದು ಆಮೇಲೆ ವಡೆ ಮಾಡೋಣ. ಅದರದ್ದು ವಡೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಹೀಗೆ ಸೊಲ್ಕೊಂಡು ಆನಂತರ ಒಂದು ಬಾಣಲೆಯಲ್ಲಿ ಒಗ್ಗರಣೆಗೆ ಇಟ್ಕೊಳ್ಳಿ. ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಳ್ಳಿ. ಏನಕ್ಕೂ ಜಾಸ್ತಿ ಮಸಾಲೆ ಇಲ್ಲ, ಆದ ಕಾರಣ ತುಂಬ ಈಸಿಯಾಗಿ ಅಡುಗೆ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಸಾಸಿವೆ ಸಾಸಿವೆ ಉದ್ದಿನಬೇಳೆ ಹಾಕ್ಕೊಂಡು ಅದಕ್ಕೆ ಈ ಕಾರ್ನ್ ಹಾಕ್ಕೊಂಡು ನೀಟಾಗಿ ಮಗುಚ್ಕೊಳ್ಳಿ. ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್, ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗತ್ತೆ. ನಾನು ಆನಂತರ ಒಂದು ಚಟ್ನಿ ಪುಡಿ ಮಾಡ್ತೀನಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನದು ಮಾಡಿ ಆಗಿರಲಿಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿದರೂ ನಡೆಯುತ್ತೆ. ಇದಕ್ಕೆ ತೆಂಗಿನಕಾಯಿ ಎಲ್ಲ ಏನು ಬೇಡ.
ನೋಡಿ, ಇದನ್ನ ಮಗಚಿಕೊಳ್ಳಿ. ಆನಂತರ ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸಿ. ಅನ್ನಕ್ಕೆ ನೋಡಿ, ಫಸ್ಟ್ ಅನ್ನನ ರೆಡಿ ಮಾಡ್ಕೊಳ್ಳಿ. ಉದುರು ಉದುರಾದ್ರ ಅನ್ನ, ಅದಕ್ಕೆ ಸ್ವಲ್ಪ ಉಪ್ಪು, ಜೀರಿಗೆ ಪುಡಿ ಹಾಕ್ಕೊಳ್ಳಿ. ಆನಂತರಲ್ಲಿ ಬೇಯ್ತಾ ಇರುವಲ್ಲಿಗೆ ಪೆಪ್ಪರ್ ಪುಡಿ ಮತ್ತು ಸ್ವಲ್ಪ ಆಮ್ಚೂರು ಪುಡಿ ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ನಿಮ್ಮ ಆಪ್ಷನ್ಗೆ ತಕ್ಕಂತೆ ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿದರೆ ಕಾರ್ನ್ ರೈಸ್ ರೆಡಿ ಆಗಿಬಿಡತ್ತೆ. ಈ ವ್ರತಕ್ಕೆ ಜೋಳ, ರಾಗಿ ಇದೆಲ್ಲ ಬರುತ್ತೆ. ಕೆಲವರು ಚೀಸ್ ಆಗುತ್ತಾ ಇಲ್ವೋ ಅಂತ ಹೇಳಿದರು. ಚೀಸ್ ನಾವು ಮನೆಯಲ್ಲೇ ಮಾಡಿರೋದಾದರೆ ಆಗುತ್ತೆ. ಹುಳಿ ಅಥವಾ ಆಟೋಮೆಟಿಕ್ಕಾಗಿ ಹಾಲು ಒಡೆದಿದ್ರಿಂದ ನಾವು ಪನ್ನೀರ್ ಅಥವಾ ಚೀಸ್ ಎಲ್ಲ ಮಾಡ್ಕೋಬೋದು. ನೋಡಿ, ಇದು ಆಗಿಬಿಡ್ತು. ಕಾರ್ನ್ ರೈಸ್ ರೆಡಿ ಆಗೋಯ್ತು. ಈಗ ಒಂದು ಲಡ್ಡು ರೆಸಿಪಿ ತೊಗೊಂಬಂದಿದ್ದೀನಿ, ಹೆಸರು ಕಾಳಿನ ಲಡ್ಡು. ಈ ವ್ರತಕ್ಕೆ ಆಗುವಂಥದ್ದು. ಇಡೀ ಹೆಸರು ಕಾಳನ್ನು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನ ಹುರ್ಕೊಳ್ಬೇಕು. ಅದು ಗ್ರೀನ್ ಕಲರ್ ಹೋಗಿಬಿಟ್ಟು ಬ್ರೌನ್ ಕಲರ್ ಆಗಿಬಿಡುತ್ತೆ. ಅಷ್ಟರ ತನಕ ಹುರ್ಕೋಬೇಕು ಅದನ್ನ. ಇದು ತಾಳ್ಮೆ ಇರಬೇಕು, ಇಲ್ಲಾಂದರೆ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಒಂದೇ ಪಾವು ಅಂದರೆ ಒಂದು ವಾಟಿಯಷ್ಟು ಮಾತ್ರ ಮಾಡಿದ್ದೀನಿ. ಕೆ ಜಿಗಟ್ಟಲೆ ಮಾಡೋರಾದರೆ ಇದನ್ನ ಹುರಿದು ಆಮೇಲೆ ಅದರ ಹೊಟ್ಟು ತೆಗೆದು ಮಿಲ್ಲಿಗೆ ಕೊಡಿ. ನೋಡಿ, ಇದು ಆಗ್ತಾ ಬಂತು. ಆಗ್ತಾ ಬಂತು ಅಂತ ಹೇಳೋದು ಹೇಗೆ ಅಂತಂದರೆ, ಒಂದು ಕಾಳನ್ನು ತೆಗೆದು ಸ್ವಲ್ಪ ಕಲ್ಲಲ್ಲಿ ಜಜ್ಜಿ ನೋಡಿ, ಅದು ಪುಡಿ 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 ಆಗುತ್ತೆ, ನಿಮಗೆ ಫೀಲ್ ಆಗುತ್ತೆ. ದೇವರಿಗೆ ನೈವೇದ್ಯಕ್ಕೆ ಇಡಲಿಕ್ಕೆ ಇರುವ ಕಾರಣ ನಾವು ಬಾಯಿಗೆಲ್ಲ ಹಾಕೋದಿಲ್ಲ. ಮಾಡಬೇಕಿದ್ರೆ ಜಾಸ್ತಿ ಕ ಇದು ಕೆಂಪು ಆಗಬಾರ್ದು, ಸ್ವಲ್ಪ ಕಡಿಮೆ ಕೆಂಪು ಆಗಲೂಬಾರ್ದು, ಒಂದು ಮೀಡಿಯಮ್ ಆಗಿ ಹುರಿಬೇಕು, ಇಲ್ಲಾಂದರೆ ಅದು ಕಹಿ ಬರುತ್ತೆ. ನೋಡಿ, ಈ ಥರ ಹುರಿಬೇಕದನ್ನ. ಆನಂತರ ಮಿಕ್ಸಿಗೆ ಹಾಕೊಂಡು ಪಲ್ಸಲ್ಲಿ ಒಂದು ತಿರುಗಿಸಿ, ಆನಂತರ ಮೊರದಲ್ಲಿ ಇಟ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಹಾಕಿ ಮಿಕ್ಸ್ ಅದು ತಾ ನೋಡಿ ಈ ಥರ ಆಗಬೇಕು. ಸ್ವಲ್ಪ ಉಳ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಆನಂತರ ಜರಡಿ ಹಿಡ್ಕೊಳ್ಳಿ. ಇದು ಮಿಕ್ಸಿಗೆ ಹಾಕಿದರೆ ಅಷ್ಟು ನೀಟಾಗಿ ಬರಲ್ಲ, ಮಿಲ್ಲಿಗೆ ಹಾಕಬೇಕಾಗತ್ತೆ. ನಾನು ಸ್ವಲ್ಪ ಮಾಡಿದ ಕಾರಣ ಈ ಥರ ಮಾಡಿದೆ. ಆ್ಯಕ್ಚುಲಿ ಇದು ಮಿಲ್ಲಿಗೆ ಹಾಕಿದರೆ ಚೆಂದ, ರವೆ ರವೆ ಉಳಿಬಾರ್ದು. ನಿಮಗೆ ಮಿಕ್ಸಿಯಲ್ಲಿ ಹಾಕಿದರೆ ಸ್ವಲ್ಪ ರವೆ ರವೆ ಉಳಿದು ಬಿಡುತ್ತೆ. ಆನಂತರ ಅದನ್ನ ಪುನಃ ವಾಪಸ್ ಮಿಕ್ಸಿ ಜಾರಿಗೆ ಹಾಕಿ ಒಂದು ಅಳತೆಯಷ್ಟು ಇದ್ದರೆ ಅದರ ಮುಕ್ಕಾಲು ವಾಸಿ ಅಳತೆಯಷ್ಟು ಬೆಲ್ಲ ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕು ಅಂದರೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಡೆಯಿಂದ ಒಂದು ಸೌಟಲ್ಲಿ ಒಂದು ಮೂರ್ನಾಲ್ಕು ಚಮಚ ತುಪ್ಪ ಇಟ್ಕೊಂಡು ಅದಕ್ಕೆ ಹಾಕ್ತಾ ಉಂಡೆ ಕಟ್ಟುವ ಹದಕ್ಕೆ ತಗೊಂಬನ್ನಿ. ನಿಮಗೆ ಜಾಸ್ತಿ ತುಪ್ಪ ಬೇಡ ಅನ್ನೋರು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಒತ್ತಿ ಅದನ್ನ ಉಂಡೆ ಮಾಡಬೇಕಾಗತ್ತೆ. ನೋಡ್ಬೋದು ನೀವಿಲ್ಲಿ.
ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕಿದರೆ ಏನಾಗುತ್ತೆ, ಕಡಿಮೆ ಹಾಕಿದರೆ ಏನಾಗುತ್ತೆ, ಎರಡನ್ನೂ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ತೀರ ಅದನ್ನ ಮಿಕ್ಸ್ ಮಾಡಬೇಕು, ಅದನ್ನ ಒತ್ತಿ ಒತ್ತಿ ಮಿಕ್ಸ್ ಮಾಡೋದ್ರಲ್ಲಿ ನಮ್ಗೆ ಇದೆ ಆ್ಯಕ್ಚುಲಿ. ನೋಡಿ, ಇದು ಆಗ್ತಾ ಉಂಟು ಅಂತ ಉಂಡೆ ಹಿಡಿಯುವಾಗ ಉಂಡೆ ಬರಬೇಕು, ಆವಾಗ ನಮಗೆ ಗೊತ್ತಾಗುತ್ತೆ. ನೋಡಿ, ಇದಾಗಲಿಲ್ಲ, ಒಡಿತಾ ಉಂಟು. ಪುನಃ ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕರೆಂಟ್ ಹೋಗ್ತಾ ಬರ್ತಾ ಇರೋ ಕಾರಣ ತುಂಬ ರಗಳೆ ಹೊಡಿತಾ ಇತ್ತು. ಕರೆಂಟ್ ಬರೋ ತನಕ ಕಾಯಬೇಕಾಗಿತ್ತು. ಹೀಗೆಲ್ಲ ಫಜೀತಿ ಆಗಿತ್ತು ನಂದು. ಈ ವಾರ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಕರೆಂಟ್ ಹೋಗೋದು ಬರೋದು ಕಡಿಮೆ ಆಗಿದೆ. ನೋಡಿ, ಇದು ಕಡಿಮೆ ತುಪ್ಪ ಹಾಕ್ಕೊಂಡು ಮಾಡಿರುವಂಥದ್ದು. ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡಿದೆ ನಾನು ಆನಂತರ. ನೋಡಿ, ಇದು ಜಾಸ್ತಿ ತುಪ್ಪ ಹಾಕಿರುವಂಥದ್ದು, ಫಸ್ಟಿದ್ದು ಕಡಿಮೆ ತುಪ್ಪ ಹಾಕಿರುವಂಥದ್ದು. ಹೇಗಾಯಿತು ಹೇಳಿ? ಈಗ ಕಾರ್ನ್ ಉಳಿದಿತ್ತಲ್ಲ, ಅದರಿಂದ ಒಂದು ವಡೆ ಮಾಡೋಣ. ಆ ಕಾರ್ನ ಮಿಕ್ಸ್ಗೆ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಸಾರಿ ತರಿ ತರಿಯಾಗಿ ಅದನ್ನ ಪುಡಿ ಮಾಡ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ರವೆ ಹಾಕ್ಕೋಬೇಕು. ಆನಂತರ ನಾವು ಮೀಡಿಯಮ್ ರವೆ, ಚಿಕ್ಕ ರವೆ ಹಾಕ್ಕೊಂಡು ಅದನ್ನ ವಡೆ ಥರ ತಟ್ಟಿ ಎಣ್ಣೆಯಲ್ಲಿ ಕಾಯಿಸೋದು. ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ರವೆ ಹಿಡಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ, ವಡೆ ಗಟ್ಟಿ ಬಂದುಬಿಡತ್ತೆ. ಚಿಟಿಕೆ ಉಪ್ಪು, ಸ್ವಲ್ಪ ಜೀರಿಗೆ ಜೀರಿಗೆ ಪೆಪ್ಪರ್ ನಿಮಗೆ ಇಷ್ಟ ಬಂದಂಗೆ ಹಾಕ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನರಿಗೆ ಪೆಪ್ಪರ್ ಹಾಕ್ಕೊಂಡ್ರೆ ಸ್ವಲ್ಪ ಎದೆ ಉರಿ ಜಾಸ್ತಿ ಬರುತ್ತೆ. ಪೆಪ್ಪರ್ ಸ್ವಲ್ಪ ಎವಾಯ್ಡ್ ಮಾಡಿದರೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಾಗೇ ಬರುತ್ತೆ. ಕಾರ್ನ್ ಸಿಹಿ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಉಂಡೆ ಮಾಡಿಟ್ಕೊಂಡು ಒಂದು ಎಲೆ ತಗೊಂಡು, ಎಲೆ ಇಲ್ಲ ಅಂತಂದರೆ ನಿಮ್ಮ ಹತ್ರ ಪ್ಲಾಸ್ಟಿಕ್ ಕವರಿದ್ರೆ ಹಾಕ್ಕೊಂಡು ವಡೆ ಥರ ತಟ್ಕೊಂಡು ಎಣ್ಣೆಯಲ್ಲಿ ಕಾಯಿ ಕರಿಯಿರಿ. ಸಂಜೆ ಹೊತ್ತಿಗೆ ಒಂದು ಚಂದ ಟಿಫಿನ್ ರೆಡಿಯಾಗಿಬಿಡ್ ಸ್ನ್ಯಾಕ್ಸ್ ರೆಡಿಯಾಗಿಬಿಡತ್ತೆ. ಅದನ್ನ ತಟ್ಟಿ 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 ಹಾಕಿ ಬ್ರೌನ್ ಬರೋ ತನಕ ಅದನ್ನ ಕರಿಯಿರಿ. ನೀವು ರವೆ ಹಾಕೋದು ಬೇಡ ಅಂತ ಅನ್ನೋರು ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟಾದರೂ ಹಾಕ್ಕೊಂಡು ಮಾಡ್ಬೋದು, ಅದು ತುಂಬಾ ಚೆನ್ನಾಗಿ ಬರುತ್ತೆ.
ಹಿಂದಿನ ಕಾಲದಲ್ಲೆಲ್ಲ ಟ್ರಾನ್ಸ್ಪೋರ್ಟ್ ಅಷ್ಟಿರದ ಕಾರಣ ಜೋಳ ರಾಗಿ ಎಲ್ಲ ಬಳಸ್ತಾ ಇರಲಿಲ್ಲ. ರಾಗಿ ಆದರೂ ಕೆಲವು ಕಡೆ ಬೆಳೀತಾ ಇದ್ರಂತೆ, ಇಲ್ಲಿ ಜೋಳ ಎಲ್ಲ ಜಾಸ್ತಿ ಬೆಳೀತಾ ಇರಲಿಲ್ಲ. ಆದ ಕಾರಣ ನಮ್ಮ ಕೃಷ್ಣ ಮಠದಲ್ಲಿ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ ಅಂತ ನಮ್ಮ ಅನಿಸಿಕೆ. ಈಗ ಸಾಧಾರಣ ಎಲ್ಲ ಕಡೆ ಇಲ್ಲಿ ಫಂಕ್ಷನ್ ಆದಾಗ ಎಲ್ಲ ಯೂಸ್ ಮಾಡ್ತಾರೆ. ಬಟಾಟೆ ಆಗಲಿ, ಇದು ಜೋಳ ಆಗಲಿ, ರಾಗಿ ಆಗಲಿ. ನಮ್ಮ ಕೆಲವು ಸ್ವಾಮೀಜಿಗಳು ರಾಗಿ ಕಂಪಲ್ಸರಿಯಾಗಿ ತಿಂತಾರೆ. ಬಟ್ ಅದು ಹೇಳಿದ್ನಲ್ಲ, ಹಾಗೆ ಹೀಗೆ ಅಂತೇಳಿಲ್ಲ. ಇದು ದೇವರಿಗೆ ನೈವೇದ್ಯ ಮಾಡುವಂಥ ಐಟಮೇ ಬೇರೆ ಇರುತ್ತೆ, ಚೌಕಿಯಲ್ಲಿ ಮಾಡುವಂಥ ಐಟಮೇ ಬೇರೆ ಇರುತ್ತೆ. ಅದನ್ನ ನೋಡ್ಕೊಂಡು ನೋಡ್ಕೊಂಡು ನಾವು ಮಾಡಬೇಕಾಗುತ್ತೆ. ಸಾತ್ವಿಕವಾದ ಆಹಾರ ನಾವು ಎಲ್ಲನೂ ಎಕ್ಸೆಪ್ಟ್ ಮಾಡ್ಕೋಬೋದು. ಇದಾದ ನಂತರ ಒಂದು ಚಟ್ನಿ ಪುಡಿ ಮಾಡೋಣ. ಈ ವ್ರತಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಬಾಣಲಿನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಲೋಟೆಯಷ್ಟು ಉದ್ದಿನಬೇಳೆ, ಅರ್ಧ ಲೋಟೆಯಷ್ಟು ಹೆಸರು ಬೇಳೆ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ಳಿ. ಅದು ಬ್ರೌನ್, ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ತಾಯಿರಿ. ಆನಂತರ ಅದಕ್ಕೆ ಸ್ವಲ್ಪ ಎಳ್ಳು ಎಲ್ಲ ಹಾಕ್ಕೊಳ್ಬೇಕು ನಾವು. ನನ್ನ ಹತ್ರ ಹುರಿದ ಎಳ್ಳು ಇದ್ದ ಕಾರಣ ನಾನು ಕೊನೆಗೆ ಹುರಿದ ಎಳ್ಳು ಸ್ವಲ್ಪ ಹಾಕ್ಕೊಂಡೆ. ಹುರಿದ ಎಳ್ಳು, ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ಆನಂತರ ಸ್ವಲ್ಪ ಆಮ್ಚೂರು ಪುಡಿ ಇಷ್ಟು ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೋಬೇಕು. ಅದನ್ನ ಕೊನೆಗೆ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಆನಂತರ ಒಂದು ಕೊಬ್ಬರಿನ ಚೆನ್ನಾಗಿ ತುರಿದು, ಕೊಬ್ಬರಿ ಅಂದರೆ ಹಸಿ ಕೊಬ್ಬರಿನೇ ಆಗುತ್ತೆ, ಅದನ್ನ ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೆ ನಾನು. ಈ ಕರೆಂಟಿನ ಪ್ರಾಬ್ಲಮಿಂದಾಗಿ ವಿಡಿಯೋ ರೆಕಾರ್ಡಿಂಗ್ ಆಗಿರಲಿಲ್ಲ ಅದು. ನೋಡಿ, ಇದು ಮಾಡಿದ ನಂತರ ಅದೇ ಬಾಣಲಿಗೆ ಕೊಬ್ಬರಿನ ಹಾಕ್ಕೊಂಡು ನೀಟಾಗಿ ಬ್ರೌನ್ ಆಗೋ ತನಕ, ಅದು ಗರಿ ಗರಿ ಆಗಬೇಕು ಅಷ್ಟರ ತನಕ ಅದನ್ನ ಹುರ್ಕೊಂಡು ನೋಡಿ, ಉಪ್ಪು ಕೊನೆಗೆ ಹಾಕ್ಕೊಂಡೆ ಕಾಣ್ಬೋದು. ಅದೇ ಬಾಣಲಿನ ಆಮೇಲೆ ಕೊಬ್ಬರಿ ತುರ್ಕೊಂಡು ತುರ್ಕೊಂಡಿದ್ದನ್ನು ಹುರ್ಕೊಂಡೆ, ಅದು ನಿಮಗೆ ಸಿಗಲಿಲ್ಲ. ಅದನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಎರಡು ಚಮಚ ಸಕ್ಕರೆ ಹಾಕಿ. ಹೇಗಾಯಿತು ಹೇಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you, thank you for watching.